ಸರ್, ಇವಾಗ ಭೈರಾದೇವಿ ಸಿನಿಮಾ ನಾನು ನೋಡಿದಾಗ ಯಾವ ಲೆವೆಲ್ಗೆ ನಾವು ಸೀಟ್ ಅಂಚಲ್ಲಿ ಕೂತಿದ್ವಿ ಅಂತ ಹೇಳಿದ್ರೆ, what next, what next ಅಂದರೆ ಆ ಸಿನಿಮಾ ಹತ್ರ ಕೂರಿಸ್ಬೇಕು. ಆ್ಯಂಡ್ ಇಷ್ಟು ವರ್ಷಗಳ ನಾವು ನಿಮ್ಮ ಸಿನಿಮಾದಲ್ಲಿ ನೋಡೋದಕ್ಕಿಂತ ಕಂಪ್ಲೀಟ್ ಆಗಿ ತದ್ವಿರುದ್ಧವಾಗಿ ನೀವು ಕಾಣಿಸ್ಕೊಂಡಿದ್ದೀರಾ. ಬಟ್ ಏನು ಬೇಸರ ಅಂದರೆ ಇಲ್ಲೂ ಕೂಡ ನೀವು ಇಷ್ಟಪಟ್ಟಂಥ ಹುಡುಗಿ ನಿಮ್ಗೆ ಸಿಗೋದಿಲ್ಲ.
ಅದು ಹೇಳಕ್ಕಾಗಲ್ಲ, ಅದು ಹೇಳಕ್ಕೆ ಆಗಲ್ಲ. ಯಾಕಂದ್ರೆ ಅದೇ ಲಾಸ್ಟ್ ಫ್ರೇಮ್ ಇದೆಯಲ್ಲ,
ಹೌದು
ಕಮಿಂಗ್ ಭೈರಾದೇವಿ ಟೂ ಅಂತ. ಸೊ ಹಲವು ಪ್ರಶ್ನೆಗಳು ಹುಟ್ಟಿದೆ ಈ ಸಿನಿಮಾ ನೋಡಿ, ತುಂಬಾ ಜನಕ್ಕೆ ಏನೇನೋ ಪ್ರಶ್ನೆಗಳು ಹುಟ್ಟಿದೆ.
ಹೌದು
ಅದ್ರ ಬ್ಯೂಟಿನೇ ಅದು.
ಹ್ಮ್
ಶ್ರೀಜಯ್ ಅವರು ಭೈರಾದೇವಿ ಟೂ ಆ ಥರ ಹೆಣೆದಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದು ಡೀಟೇಲ್ ಆಗಿ ನೋಡಿದ್ರೆ ಗೊತ್ತಾಗುತ್ತೆ.
ಹೌದು.
ಈಗ ಇದ್ರಲ್ಲಿ ನೋಡಿದ ರಮೇಶೇ ನಿಮ್ಗೆ ಬೇರೆ ಥರ ಅನ್ಸಿದ್ರೆ, ಇನ್ನು ಭೈರಾದೇವಿ ಟೂರಲ್ಲಿ ಇನ್ನೂ ಒಂದು ರೇಂಜಲ್ಲಿ ಇದೆ ಅದು.
ಓಕೆ ಸರ್, ಈಗ ಫ್ಯಾಮಿಲಿ ಜೊತೆ ಎಲ್ಲ ಕುತ್ಕೊಂಡು ಸಿನಿಮಾ ನೋಡಿದ್ರಿ, ಮಗಳು, ಮಗ, ವೈಫ್ ಅವರೆಲ್ಲ ಏನ್ ಹೇಳಿದ್ರು ಸರ್ ಸಿನಿಮಾ ನೋಡಿ ಒಳ ಮನೆಗೆ ಹೋಗಿ ನಿಮ್ಗೆ ಏನ್ ಹೇಳಿದ್ರು, ಫೀಡ್ಬ್ಯಾಕ್ ಏನ್ ಹೇಳಿದ್ರು ಅಂತ ಹೇಳಿ?
ಈಗ ನಾವೆಲ್ಲರೂ ಎಕ್ಸ್ಪೆಕ್ಟ್ ಮಾಡೋದೇನು ಅಂದ್ರೆ ರೀ, ಒಂದು ಥಿಯೇಟ್ರಿಗೆ ಹೋದಾಗ ಒಂದು ಕ್ಷಣ ಬೋರ್ ಹೊಡಿಬಾರ್ದ್ರಿ. ಏನಾಗ್ಬಿಡುದು, ಎಲ್ಲರೂ ಮೊಬೈಲಲ್ಲಿ ನೋಡಿ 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 ನಮಗೆ ಪ್ರತಿ ನಿಮಿಟ್ ಏನೋ ನಡೀತಾ ಇರ್ಬೇಕದು. ಮುಂಚೆ ಥರ ಮೆತ್ತಗೆದ್ರೆ ಆಗೋದೇ ಇಲ್ಲ. ಅದು ಇದೆ ಭೈರಾದೇವಿಯಲ್ಲಿ, ಅದು ಎಲ್ಲೂ ಬೋರ್ ಹೊಡಿಯಲ್ಲ ಅಂತ ಹೇಳ್ತಾರೆ. ಮನೆಯವ್ರಿಗೆ ಭಾಳ ಇಷ್ಟ ಆಯಿತು. ನನ್ನ ವೈಫು, ನನ್ನ ಮಗಳು ಅವರೆಲ್ಲ ತುಂಬ ದಿನ ಆಯಿತು ನನ್ನ ಚಿತ್ರಕ್ಕೆ ಬಂದೇನೆ, ಇಬ್ರಿಗೂ ಭಾಳ ಇಷ್ಟ ಆಯಿತು ಫಿಲ್ಮು. ನನ್ನ ರೋಲ್ನ ನನ್ನ ಹೆಂಡತಿ ಅಂತೂ ಭಾಳ ಇಷ್ಟಪಟ್ಲು, ಯಾಕಂದ್ರೆ ಆ ಥರ ನಾನು ನೋಡಿಲ್ಲ ಅವರು, ಆಗ ಭಾಳ ಇಷ್ಟಪಟ್ಟರು. ಓವರ್ ಆಲ್ ಈ ಫಿಲ್ಮಲ್ಲಿ ಏನು ಇಂಟ್ರೆಸ್ಟಿಂಗ್ ಅಂದರೆ, ಒಂದು ಕಡೆ ಹಾರರ್ ಇದೆ, ಅದು ನಮ್ಗೆ ಎಲ್ರಿಗೂ ಇಷ್ಟ ಆಗಲ್ಲ. ಚಿಕ್ಕ ವಯಸ್ಸಲ್ಲಿ ಏನು ಮಾಡ್ತೀವಿ ಹೇಳಿ, ಮನೆಗೆ ಹೋಗ್ತೀವಿ, ಮಗು ಇರುತ್ತೆ, ಬಾ ಅಂತೀವಿ. <laughs> ನೋಡಿ ಈಗ ಹೆದರ್ಕೊಂಡ್ಬಿಟ್ರು
ನಾನು ಹೆದರ್ಕೊಂಡೆ ನಿಂತಿರೋದು.
ಅಲ್ಲ. ಸೊ ಈ ಸುಮ್ಮನೆ ಮಗುನ ಬಾ ಅಂತ ಹೆದರ್ಸೋದಿದೆಯಲ್ಲ, ಅಲ್ಲಿ ಶುರು ಆಗುತ್ತೆ ಅದು. ಅದ್ರಲ್ಲೊಂದು ಸಣ್ಣದೊಂದು ಮಜಾ ನಮಗೆ, ಹೆದರ್ಕೊಳ್ಳೋದು, ಹೆದರ್ಸೋ. ಆಮೇಲೆ ಓ ಇದೇನಿಲ್ಲ, ಓ ಸುಮ್ಮನೆ ಒಂದು ಕ್ಷಣದ ಭಯ ಅಂತ. ಸಿನಿಮಾದಲ್ಲಿ ಏನು ಅಡ್ವಾಂಟೇಜ್ ಅಂದ್ರೆ, ಅಲ್ಲಿ ದೆವ್ವ ಇದೆ, ಭೂತ ಇದೆ, ಭಯ ಆಗುತ್ತೆ, ಆ ಸೌಂಡ್ ಎಫೆಕ್ಟು. ಬಟ್ ಅಕ್ಕಪಕ್ಕ ಎಲ್ಲ ಜನ ಇದ್ದಾರೆ, ಕೈಯಲ್ಲಿ ಪಾಪ್ಕಾರ್ನ್ ತಿಂತಾ ಇದ್ದೀರಾ, ಒಂಥರ ಸೇಫ್ ಪ್ಲೇಸ್ ಅದು. ಹಾಗಾಗಿ ಹಾರರ್ ಸಿನಿಮಾ ನೋಡೋದು ಮಜಾನೇ ಅದು. ಅಂದ್ರೆ ಭಯ ಇದೆ, ಬಟ್ ನಿಮ್ಗೆ ಗೊತ್ತು ಇದು ನಿಜ ಅಲ್ಲ ಅಂತ, ಇದು ವಿ ಎಫ್ ಎಕ್ಸು, ಇದು ಸೌಂಡ್ ಎಫೆಕ್ಟ್ಸು ಅಂತ. ಆ ಕಂಫರ್ಟ್ ಬೇರೆ. ಇಲ್ಲಿ ಆ ಥರ ಆದ್ರೆ ಬೇರೆ ವಿಷಯ.
ಹೌದು ಸರ್. ಬಟ್ ಸರ್, ಈಗ ನಾವೆಲ್ಲ ಮನುಷ್ಯರೇ ನೋಡಿ, ಹೇಗಂತ ಹೇಳಿದ್ರೆ ನಾವೀಗ ಇಲ್ಲಿರೋದು ಸುಮ್ಮನೆ ಅನ್ನೋದು ಮರ್ತ್ಬಿಟ್ಟಿರ್ತೀವಿ. ನಾವು ಒಂದಿನ ಹೋಗ್ತೀವಿ, ಇದು ನಮ್ದು ಶಾಶ್ವತ ಅಂತ ಮರ್ತು ಬಿಟ್ಟು ನೋಡಿ ಇಲ್ಲಿ ಬರೋದಕ್ಕೆ ನಾವು ಹೆದರ್ಕೋತೀವಿ. ಸೊ ನೀವು ಸರಿ ಇದನ್ನ ಯಾವ ಥರ ಎಕ್ಸ್ಪ್ಲೈನ್ ಮಾಡ್ತೀರಿ ಸರ್? ಮನ ನಾವು ಮನುಷ್ಯರಂದ್ರೆ ಸ್ವಾರ್ಥ, ನಾಳೆ ಆಸೆ, ನಾಳೆಗೆ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅಂತ. ಈ ಜಾಗಕ್ಕೆ ಬಂದಾಗ ಛೇ ಏನಿಲ್ಲಪ್ಪ, ನಮ್ದು ಏನು ಇಲ್ಲ, ನಾವು ಹೋಗೋರು ಅಂತ. ನೀವು ಇದನ್ನ ಯಾವ ಥರ ಎಕ್ಸ್ಪ್ಲೈನ್ ಮಾಡ್ತೀರಾ?
ಇಲ್ಲ, ಇದು ಇದನ್ನೇ ನಮ್ಮ ನಮ್ಮದೆಲ್ಲ ಸ್ಮಶಾನ ವೈರಾಗ್ಯ ಅಂತಾರಲ್ಲ. ನಾವು ಈ ಗ್ರೇವ್ ಯಾರ್ಡಲ್ಲಿ ಶೂಟ್ ಮಾಡಿದಾಗ ಒಂದ್ ಲೆವೆಲ್, ಆಮೇಲೆ ಗಂಗಾ ಹತ್ರ ಶೂಟ್ ಮಾಡಿದ್ವಲ್ಲ ವಾರಣಾಸಿಯಲ್ಲಿ, ಅಲ್ಲಿ ನೀವು ನೋಡ್ಬಿಟ್ರೆ ರೀ ನೂರು ನೂರ ಇಪ್ಪತ್ತು ಒಂದ್ ದಿನಕ್ಕೆ ಅಷ್ಟು ಹೆಣಗಳೆಲ್ಲ ಅಂತ್ಯ ಸಂಸ್ಕಾರ ಮಾಡ್ತಿರ್ತಾರೆ ಕಣ್ಮುಂದೆ. ನಾವೆಲ್ಲ ಶೂಟ್ ಮಾಡಿದ್ವಿ ಭೈರಾದೇವಿ ಚಿತ್ರದಲ್ಲಿ, ನೋಡ್ತೀರಾ ಅದನ್ನೆಲ್ಲ. ಅದನ್ನೆಲ್ಲ ನೋಡಿದಾಗ ನಮ್ಮ ಭಗವದ್ಗೀತೆಲ್ಲ ಹೇಳಿದಾರಲ್ಲ, ಈ ದೇಹ ಅನ್ನೋದು ಬರೀ ಶರ್ಟ್ ತರ ಅಷ್ಟೇ, ಹೇಗೆ ಶರ್ಟನ್ನ ಬದಲಾಯಿಸ್ಕೊಳ್ಳೋ ಅಷ್ಟೇ ಅದರ ವ್ಯಾಲ್ಯೂ.
ಆ, ಅನ್ಸುತ್ತೆ. ಅದು ಬಹಳ ದೊಡ್ಡ ರೀತಿಯಲ್ಲಿ ತಾಕತ್ತೆ ರೀ. ಇಲ್ಲಿ ನೋಡ್ರಿ, ಇಲ್ಲಿರೋರಲ್ಲ, ಇಲ್ಲಿ ಯಾರಿಗೂ ಬಹಳ ಆತ್ಮೀಯವಾದವರು ಇವರು, ಯಾರಿಗೂ ಬಹಳ ಪ್ರೀತಿ ಮಾಡಿದಂಥ ಸೋಲದು ಇವತ್ತು ನಮ್ಮ ಜೊತೆ ಇಲ್ಲ ಅಷ್ಟೇ. ಅದು ಕೊನೆಗೇನು, these are all ಎಲ್ಲ ಎಷ್ಟು ಎಷ್ಟು ಪ್ರೀತಿಯನ್ನು ಗಳಿಸಿದಂಥ ವ್ಯಕ್ತಿಗಳು ಇವರೆಲ್ಲ. ಬಟ್ ಕೊನೆಗೇನು, it's all gone. ನಾನು ಕೊನೆಗೆ ವಾಲ್ಟ್ ವಿಟ್ಮನ್ ಅಂತ ಒಬ್ಬ ಪಾಯಿಂಟ್ ಇದ್ರು ಇಂಗ್ಲೀಷ್, ಅವ್ರು ಹೇಳಿದ್ರು, ಕೊನೆಗೆ ನೀನು ಅವನಿದಾನಲ್ಲ, ಅವನ ಶೂ ಅಲ್ಲಿ ಒಂದು ಧೂಳಿದೆಯಲ್ಲ, ಆ ಧೂಳು ಹಾಕ್ತೀಯ ಅಂತ. ಇನ್ನೊಬ್ರು ಹಾಕೊಳ್ಳೋ ಶೂ ಅಲ್ಲಿ ಧೂಳು ಹಾಕ್ತೀಯ ಕೊನೆಗೆ ನೀನು, ಅದನ್ನ ಅರ್ಥ ಮಾಡ್ಕೊ ಅಂತ. That's what it is finally. ಇದರ ಮಧ್ಯೆ ನಮ್ಮ ಈಗೋಗಳು, ನಮ್ಮ ಗಲಾಟೆಗಳು, ನಮ್ಮ ನಿಮ್ಮೊಳಗೆ ಗಲಾಟೆ, ಕನ್ಫ್ಯೂಷನ್, ನಾನ್ಸೆನ್ಸ್ ಅಲ್ಲ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.